ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ಕನ್ನಡ ವ್ಯಾಕರಣ ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆ ಅಭ್ಯಾಸ ಮಾಡೋಣ. ಖ್ಯಾತ ಕರ್ನಾಟಕ ವೃತ್ತಗಳೆಂದರೇನು, ಅವುಗಳ ಪ್ರಕಾರಗಳು ಎಷ್ಟು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಷರಗಣದಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು ಬರುತ್ತವೆ. ಅಕ್ಷರಗಣದಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು ಬರುತ್ತವೆ. ಖ್ಯಾತ ಕರ್ನಾಟಕ ವೃತ್ತಗಳು ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಿವೆ. ಅಲ್ಲಿ ಇವುಗಳನ್ನು ವಿಷಯ ಜಾತಿ ಛಂದಸ್ಸು ಅಥವಾ ವಿಷಯ ಜಾತಿ ವೃತ್ತಗಳು ಎಂದು ಕರೆಯುತ್ತಾರೆ. ಇಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳ ಸಾಮಾನ್ಯ ಲಕ್ಷಣಗಳು ಹೀಗಿವೆ. ಇದು ನಾಲ್ಕು ಸಾಲಿನ ಪದ್ಯ. ಪ್ರತಿ ಸಾಲಿನಲ್ಲಿ ನಿರ್ದಿಷ್ಟ ಅಕ್ಷರಗಳು ಇರುತ್ತವೆ. ಈ ಸಾಲುಗಳು ಸಮವಾಗಿರುತ್ತವೆ. ಪ್ರತಿ ಸಾಲಿನಲ್ಲಿ ನಿರ್ದಿಷ್ಟ ಗಣಗಳು ಬರುತ್ತವೆ. ನಿಯತ ಸ್ಥಾನದಲ್ಲಿ ಯತಿ ಬರುತ್ತದೆ. ಆದಿಪ್ರಾಸವು ಕಡ್ಡಾಯವಾಗಿರುತ್ತದೆ. ಇಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು ಮೂರು ಜೋಡಿಯಲ್ಲಿವೆ. ಹೇಗೆಂದರೆ ಮಾಲಾ ಜೋಡಿ ಅಂದರೆ ಉತ್ಪಲಮಾಲೆ ಮತ್ತು ಚಂಪಕಮಾಲೆ, ವಿಕ್ರೀಡಿತ ಜೋಡಿ ಶಾರದೋಲಬಿಕ್ರೀಡಿತ ಮತ್ತು ಭಾ ವಿಕೃಡಿತ, ಶ್ರದ್ಗರ ಜೋಡಿ ಶ್ರದ್ಗರ ವೃತ್ತ, ಮಹಾಶ್ರದ್ಗರ ವೃತ್ತ. ಹೀಗೆ ಎರಡೆರಡು ಜೋಡಿಗಳು ಅಂದರೆ ಮೂರು ಜೋಡಿಗಳನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ನಂತರ ಕೊನೆಯದಾಗಿ ಉತ್ಪಲಮಾಲೆ. ಇದು ಇಪ್ಪತ್ತು ಅಕ್ಷರಗಳಿಂದ ಕೂಡಿರುತ್ತದೆ. ಇದರ ಒಂದು ಲಕ್ಷಣ, ಇದರ ಪ್ರತಿ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳಿರುತ್ತವೆ. ಉತ್ಪಲಮಾಲೆಯ ಪ್ರತಿ ಸಾಲಿನಲ್ಲಿ ಇಪ್ಪತ್ತು ಅಕ್ಷರಗಳಿಂದ ಕೂಡಿರುತ್ತದೆ. ಪ್ರತಿ ಸಾಲಿನಲ್ಲಿ ಭಗಣ, ರಗಣ, ನಗಣ, ಭ ಭಗಣ, ಭಗಣ, ರಗಣ ಹೀಗೆ ಆರು ಆರು ಗಣಗಳು ಒಂದು ಕೊನೆಯೇ ಒಂದು ಕೊನೆಯಲ್ಲಿ ಒಂದು ಲಘು ಮತ್ತು ಒಂದು ಗುರು ಬರುತ್ತದೆ ಅಥವಾ ಉಳಿಯುತ್ತದೆ. ಆದರೆ ಇದರ ಒಂದು ಸೂತ್ರ ಹೇಗಿದೆ ಅಂದರೆ, ಉತ್ಪಲ ಮಾಲೆಯಪ್ಪುವುದು ಭರಂ ನಭವಂ ರಲಗಂ ನೆಗದರಳ್, ಹೀಗೆ ಸೂತ್ರಕ್ಕೂ ಸಹ ಲಘು ಗುರು ಹಾಕಲಾಗಿದೆ ನೋಡಿ. ನಂತರ ನಾಲ್ಕು ಸಾಲಿನ ಪದ್ಯದಲ್ಲಿ ಒಂದನ್ನು ಒಂದು ಸ ಪದ್ಯಕ್ಕೆ ಬಿಡಿಸಲಾಗಿದೆ.
ಇದು ಭಗಣ, ಭಗಣ, ರಗಣ, ನಗಣ, ಭಗಣ, ಭಗಣ, ರಗಣ. ಕೊನೆಗೆ ಒಂದು ಲಘು ಮತ್ತು ಒಂದು ಗುರು ಬರುತ್ತದೆ. ಇದು ಉತ್ಪಲ ಮಾಲೆಯ ಒಂದು ಲಕ್ಷಣ. ಎರಡನೇದಾಗಿ ಚಂಪಕಮಾಲಾ ವೃತ್ತ. ಇದು ಇಪ್ಪತ್ತೊಂದು ಅಕ್ಷರಗಳು. ಇದರ ಪ್ರತಿ ಸಾಲಿನಲ್ಲಿ ಇಪ್ಪತ್ತೊಂದರ ಇಪ್ಪತ್ತೊಂದು ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ನಗಣ, ಜಗಣ, ಬಗಣ, ಜಗಣ, ಜಗಣ, ಜಗಣ ಮತ್ತು ರಗಣ ಒಟ್ಟು ಏಳು ಗಣಗಳಿಂದ ಕೂಡಿರುತ್ತದೆ. ಏಳು ಗಣಗಳು ಬರುತ್ತವೆ. ಇದರ ಸೂತ್ರ ಹೀಗಿದೆ: ನಜಬಜ ಜಂಜರಂ ಬಗೆಗೊಳ್ಳುತ್ತೀರೆ ಚಂಪಕಮಾಲೆ ಎಂದ ಪರ್. ನಜಬಜ ಜಂಜರಂ ಬಗೆಗೊಳ್ಳುತ್ತೀರೆ ಚಂಪಕಮಾಲೆ ಎಂದ ಪರ್. ಅಂದರೆ ನಗಣ, ಜಗಣ, ಬಗಣ, ಜಗಣ, ಜಗಣ, ಜಗಣ ಮತ್ತು ರಗಣ ಬರುತ್ತದೆ. ಇದರ ಒಂದು ಸೂತ್ರ ಹೀಗಿದೆ. ಇಲ್ಲಿ ಲಘು ಗುರು ಹಾಕಲಾಗಿದೆ. ನಗಣ ವಿಂಗಡಣೆ ಮಾಡಲಾಗಿದೆ. ಜಗಣ, ಭಗಣ, ಝಗಣ, ಝಗಣ ಮತ್ತು ಜಗಣ, ಕೊನೆಗೆ ರಗಣ ಬರುತ್ತದೆ. ಹೀಗೆ ಚಂಪಕಮಾಲೆಯ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಈ ಒಂದು ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಉತ್ಪಲಮಾಲೆ ಮತ್ತು ಚಂಪಕಮಾಲೆ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.